ಬನ್ನಿ ಬನ್ನಿ.
ನಮ್ಮ ತಾಲೂಕು Congress ವತಿಯಿಂದ ನಡೆಸ್ತಾ ಇದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀ ಶ್ರೀಧರ್ ಕಂಕನವಾಡಿ ಸಾಹೇಬರು, ಮಾನ್ಯ ತಹಸೀಲ್ದಾರರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡು ಸಭೆಯನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಬೇಲೂರು ತಾಲೂಕಿನ Vishwakarma ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪುರುಷೋತ್ತಮಾಚಾರ್ಯ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ಒಂದು ಸಭೆಯಲ್ಲಿ ಆಸೀನರಾಗಿರುವಂಥ Vishwakarma ಸಮಾಜದ ಎಲ್ಲ ಕುಲಬಾಂಧವರ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ತಾಲೂಕಿನಿಂದ ಆಗಮಿಸಿರುವಂಥ ಎಲ್ಲ ಇಲಾಖೆಯ ಮುಖ್ಯಸ್ಥರು, ಅಧಿಕಾರಿ ವರ್ಗದವರಿಗೂ ಈ ಸಭೆಯ ಪರವಾಗಿ ತುಂಬ ಹೃದಯ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಸಹ ಈ ಸಭೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಎಲ್ಲ ಈ ಒಂದು ಸಭೆಗೆ ಆಗಮಿಸಿರುವಂಥ ಎಲ್ಲ ಅಧಿಕಾರಿ ವೃಂದದವರು ಹಾಗೂ ಕುಲಬಾಂಧವ, Vishwakarma ಕುಲಬಾಂಧವರೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರ ಬಂದಿರುವಂಥ ಕೆ ಡಿ ಬಿ ಎಲ್ಲ ಸದಸ್ಯರಿಗೂ ಆದರದ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ಕುರಿತು ಮಾನ್ಯ ತಹಸೀಲ್ದಾರ್ ಅವರು ಮಾತಾಡಬೇಕು ಅಂತೇಳಿ ಅವರನ್ನ ಕೋರ್ತೇನೆ.
ಆ, Vishwakarma ಜಯಂತಿಗೆ ಆ, ಆಗಮಿಸಿರ್ತಕ್ಕಂಥ ಸಮುದಾಯದ ಮುಖಂಡರು ಹಾಗೂ ಪತ್ರಕರ್ತರು ಹಾಗೂ ತಾಲೂಕಿನ ಅಧಿಕಾರಿಗಳು ಹಾಗೂ ತಾಲೂಕು ಆಫೀಸಿನ ಅಧಿಕಾರಿಗಳು ಹಾಗೂ ನಾಗರಿಕರಿಗೆ ನನ್ನ ನಮಸ್ಕಾರಗಳು. Vishwakarma ಅನ್ನೋರು ಗಾಡ್ ಆಫ್ ಇಂಜಿನಿಯರಿಂಗ್. ನಮ್ಮ ಹಿಂದೂ ಸಮುದಾಯ, ಹಿಂದೂ ಸಂಪ್ರದಾಯದಲ್ಲಿ Vishwakarma ಅನ್ನೋದು ದೈವ, ದೈವಿಕ ಇಂಜ ದೇವಲೋಕದ ಇಂಜಿನಿಯರ್ ಇದ್ದಂಗೆ ಅವರು. ಆ, ನಮ್ಮ ಹಳೆಯ ಸಂಪ್ರದಾಯದಲ್ಲಿ ಅಂತ ಏನಂತಂದ್ರೆ ಪ್ರತಿಯೊಬ್ಬರನ್ನು ಒಂದು ದೇವರಿಗೆ ಅರ್ಪಿಸ್ತಾ ಇದ್ರು.
ಆ, ಆ ದೇವರಿಗೆ ಪೂಜೆ ಮಾಡಿ ಆ, ಆ ಅವ್ರ ಸ್ಕಿಲ್ಸು, ಈ ಆ, ಯಾವ ಎಲ್ಲ ಥರ ಸ್ಕಿಲ್ಸು. ಆ ಕಾಲದಲ್ಲಿ ನಮ್ಮ ಭಾರತ ಹೆಂಗಿತ್ತಪ್ಪ ಅಂದ್ರೆ ಜಗತ್ತಿಗೆ ಎಲ್ಲ ಈಗೇನು ಅಮೆರಿಕ ಎಕ್ಸ್ಪೋರ್ಟ್ ಮಾಡ್ತದಲ್ಲ ಟೆಕ್ನಾಲಜಿ, ಆ ಟೆಕ್ನಾಲಜಿ ಎಕ್ಸ್ಪೋರ್ಟರ್ ಆಗಿತ್ತು. ಯಾಕಂದ್ರೆ ನಮ್ಮಲ್ಲಿ ಆ ರೀತಿ ಸ್ಕಿಲ್ಸ್ ಡೆವಲಪ್ ಆಗಿ ಬಂದಿರು ಬಂದ್ ಬಂದಿದ್ದು. ಸೊ ಅದೇ ರೀತಿ Vishwakarma ಅವರು ಈಗ ನಮ್ಮ ಆ, ಬ- ಬಂಗಾರದ ಕರಕುಶಲತೆ, ಆಮೇಲೆ ನಮ್ಮ ಬೇಲೂರಿನ ಶಿಲ್ಪಕಲೆ, ಆ, ಕಂಬ ಕಮ್ಮಾರಿಕೆ, ಆಮೇಲೆ ಬಡಗಿತನ, ಬಿಲ್ಡಿಂಗ್ ಕಟ್ಟೋದು, ಇವೆಲ್ಲದು ಒಂದು skill. It requires some skill. ಆ ಸ್ಕಿಲ್ನ ದೇವತೆ ಅನ್ನೋರು ಯಾರು? Vishwakarma. ಸೊ ಅದೇ ರೀತಿ ನಮ್ದು ಈಗ Modi ಸರ್ಕಾರದಲ್ಲಿ ಆ, Modi ಅವರು, ಆ, ಆ, ಪ್ರಧಾನಮಂತ್ರಿಗಳು ಹೇಳ್ತಾರೆ, ಸ್ಕಿಲ್ ಡೆವಲಪ್ಮೆಂಟ್ ಬಹಳ ಅವಶ್ಯಕತೆ ಇದೆ, ಸ್ಕಿಲ್ ಡೆವಲಪ್ಮೆಂಟ್, ಎಂಟರ್ಪ್ರಿನರ್ಶಿಪ್ ಬಹಳ ಅವಶ್ಯಕತೆ ಇದೆ. ಇದನ್ನ ನಮ್ಮ ಹಿರಿಯರು ಬಹಳ ಹಿಂದೆನೇ ಹೇಳಿದ್ರು. ಸೊ ನಾವು ಜಯಂತಿ ಆಚರಿಸ್ತಾ ಇದ್ದೀವಿ, ಹೂ ಗುಚ್ಛ ಮಾಡ್ತಾ ಇದ್ದೀವಿ, this is not important. ಈ ಜಯಂತಿ ಆಚರಿಸುವ ಉದ್ದೇಶ ಏನಂದ್ರೆ ನಾವು ನಮ್ಮ ಸ್ಕಿಲ್ಗಳನ್ನ ಇಂಪ್ರೂವ್ ಮಾಡ್ಕೋಬೇಕು, ಕೆಲಸ ಮಾಡೋ ಸ್ಕಿಲ್ಗಳನ್ನ. ಸ್ಕಿಲ್ಗಳನ್ನ ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ? ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗ್ತದೆ. ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗೋದ್ರಿಂದ ಏನಾಗ್ತದೆ? ದೇಶದ ಜಿ ಡಿ ಪಿ ಜಾಸ್ತಿ ಆಗ್ತದೆ. ಸೊ ಇದು ಈ ಆ, ತಮ್ಮ ಸ್ಕಿಲ್ ನಿಂದ ಯಾವ ಸಮುದಾಯ ನಮ್ಮ ಸಮಾಜಕ್ಕೆ ಕೊಡುಗೆ ಕೊಟ್ಟಿದೆ, ಆ ಸಮಾಜಕ್ಕೆ ಒಂದು ಕೊಡುಗೆ, ಆ ಸಮಾಜದ ಹಿರಿಯರನ್ನ ಮುಖಂಡರನ್ನ ನೆನಪಿಸ್ಕೊಳ್ತಾ ಆ, ನಮಗೆ ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಾವಿರಾರು ವರ್ಷಗಳ ಹಿಂದೆ Vishwakarma ಸಮಾಜ ಈ ನಾಡಿಗೆ ಕೊಟ್ಟಂಥ ಕೊಡುಗೆ ಬಗ್ಗೆ, ಇವತ್ತಿನ ಒಂದು ಏನೋ ವೈಜ್ಞಾನಿಕವಾಗಿ ಇವತ್ತು ಕೆಲಸಗಳು ನಡೀತಾ ಇದೆ, ಅಂದಿನ ಕಾಲದಲ್ಲೇ ದೇವಸ್ಥಾನವನ್ನು ನಿರ್ಮಿಸಿದಂಥ ಆಧಾರಗಳು ನಮಗೆ ಸಿಕ್ಕಿವೆ. ಅದರ ಬಗ್ಗೆ ನಾಲ್ಕು ಮಾತನಾಡಿದಂಥ ಮಾನ್ಯ ತಹಸೀಲ್ದಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಪುರುಷೋತ್ತಮಾಚಾರ್ಯ ಪ್ರಧಾನ ಭಾಷಣವನ್ನು ಮಾಡಲಿದ್ದಾರೆ. ಅವರನ್ನು ವೇದಿಕೆಗೆ ಗೌರವದಿಂದ ಆಹ್ವಾನಿಸ್ತಾ ಇದ್ದೇವೆ.
ಮಹೋತ್ಸವದ ಈ ದಿನ ತಾಲೂಕು ಆಡಳಿತ ನಡೆಸುತ್ತಿರುವಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಸನ್ಮಾನ್ಯ ತಹಸೀಲ್ದಾರ್, ತಾಲೂಕು ಆಡಳಿತ ಮಂಡಳಿಯ ಸದಸ್ಯರೇ, ಕೆ ಡಿ ಪಿ ಸದಸ್ಯರೇ, ನನ್ನ ಸಮಾಜದ ಬಂಧುಗಳೇ, Vishwakarma ಯುವಕ ಸಂಘದ ಪದಾಧಿಕಾರಿಗಳೇ, ಪತ್ರಿಕಾ ಮಿತ್ರರೇ, ಈ ದಿವಸ ಎರಡು ಸಾವಿರದ ಹದಿನಾರರಿಂದ ರಾಜ್ಯ ಸರ್ಕಾರ ಏನು ತೀರ್ಮಾನ ತಗೊಂಡಿದೆ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯನ್ನೇ ಪ್ರತ್ಯೇಕವಾಗಿ ಒಂದು ವಿಂಗನ್ನು ಏರ್ಪಡ್ ಏರ್ಪಡಿಸಿ ಈ ಮ ಈ ನಿಟ್ಟಿನಲ್ಲಿ ಪ್ರತಿಯೊಂದು ಸಮುದಾಯದ ಮಹಾಪುರುಷರನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮಗಳನ್ನು ನಡೆಸಬೇಕು ಎನ್ನುವ ಒಂದು ತೀರ್ಮಾನದಂತೆ ಈ ದಿವಸ ತಾಲೂಕು ಆಡಳಿತ Vishwakarma ಪೂಜಾ ಮಹೋತ್ಸವವನ್ನು ಸರಳವಾಗಿ ಅತ್ಯಂತ ಒಂದು ಸುಂದರವಾಗಿ ಇವತ್ತು ಆಚರಣೆಯನ್ನು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ Vishwakarma ಯಾರು ಅನ್ನೋದ್ರ ಬಗ್ಗೆ ನಾನು ಸರಳವಾಗಿ ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ವಿಚಾರವನ್ನು ಮಂಡಿಸ್ತಾ ಇದ್ದೇನೆ. Vishwakarma ಪರಬ್ರಹ್ಮ ಆದಿ ಮತ್ತು ಅನಂತ ಅಂತ ಹೇಳ್ತೀವಿ. ಆದಿ ಅಂದರೆ ಅವನಿಗೆ ಹುಟ್ಟು ಇಲ್ಲ, ಅನಂತ ಅಂದರೆ ಅವನಿಗೆ ಸಾವು ಇಲ್ಲ. ಹೀಗೆ ಹುಟ್ಟು ಸಾವು ಎರಡೂ ಇಲ್ಲದಂತಹ ಒಬ್ಬ ವ್ಯಕ್ತಿ ಯಾರಪ್ಪ ಅಂದರೆ ಜಗತ್ತನ್ನು ಸೃಷ್ಟಿಸಿದಂತಹ Vishwakarma ಪರಬ್ರಹ್ಮ ಅಂತ ಇವತ್ತು ಅತ್ಯಂತ ಪುರಾಣ ಅತ್ಯಂತ ಪುರಾಣಗಳು, ವೇದಗಳು, ವೇದಗಳಲ್ಲಿ ಅತ್ಯಂತ ಪ್ರಾಚೀನವಾದಂತಹ ವಿಚಾರವನ್ನು ಉಲ್ಲೇಖ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ Vishwakarma ಪರಬ್ರಹ್ಮ ಏನಿದ್ದಾನೆ ಆತ ಈ ಜಗತ್ತನ್ನು ಸೃಷ್ಟಿ ಮಾಡಿ ತನ್ಮೂಲಕ ಜಗತ್ತಿನ ಕೆಲಸಗಳನ್ನು ಮಾಡಲಿಕ್ಕೆ ಐದು ಜನ ಋಷಿಗಳನ್ನು ಸೃಷ್ಟಿಸಿದ ಎಂಬುದು ವೇದದಲ್ಲಿ ಉಲ್ಲೇಖವಾಗಿದೆ. ಇದು ಇದು ಇದರ ಈ ಒಂದು ಪ್ರತಿಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಐದು ತಲೆಗಳು ಯಾವ ರೀತಿ ಇದೆ ಅಂದರೆ ನಮ್ಮ ಇದರಲ್ಲಿ ಐದು ತಲೆ ತೋರಿಸ್ತಾ ಇದ್ದೀವಿ. ವಿಶ್ವಕರ್ಮನಿಗೆ ಪಂಚ ತಲೆಗಳು ಅಂದರೆ ಅವನು ಐದು ಜನ ಋಷಿಗಳಿಂದ ಐದು ಜನ ಋಷಿಗಳಿಗೆ ಗೋತ್ರಗಳನ್ನು ನೀಡಿ, ಗೋತ್ರ ಸೂತ್ರ ಪ್ರವರಗಳನ್ನು ನೀಡಿ ಅವರಿಗೆ ಇಂತಿಂಥ ಕೆಲಸ ಮಾಡಬೇಕು ಅನ್ನುವ ಒಂದು ನಿಯಮದಂತೆ ಮನು, ಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞ ಎನ್ನುವ ಐದು ಜನ ಋಷಿಗಳನ್ನು ಈ ಜಗತ್ತಿಗೆ ಕಳಿಸಿದ ಎನ್ನುವುದು ವೇದದಲ್ಲಿ ಉಲ್ಲೇಖವಾಗಿದೆ. ಐದು ಜನ ಯಾರು ಅಂದರೆ ಕಬ್ಬಿಣ ಕೆಲಸವನ್ನು ಮಾಡುವಂತಹ ವಿಶ್ವಕರ್ಮರು, ಮರದ ಕೆಲಸವನ್ನು ಮಾಡುವಂತಹ ವಿಶ್ವಕರ್ಮರು, ಶಿಲ್ಪ ಕೆಲಸವನ್ನು ಮಾಡುವಂತಹ ವಿಶ್ವಕರ್ಮರು ಮತ್ತು ಚಿನ್ನ ಬೆಳ್ಳಿ ಕೆಲಸವನ್ನು ಮಾಡುವಂಥ ಈ ಐದು ಕಲೆಗಳನ್ನು ಮಾಡುವಂಥ ವಿಶ್ವಕರ್ಮರಿಗೆ ಪ್ರಾಧಾನ್ಯವಾಗಿ ಜಗತ್ತಿನ ಕೆಲಸಗಳನ್ನು ಮಾಡಲಿ ಎಂಬುದಾಗಿ ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ ಹಳೆಬೀಡಿಗೆ, ಒಂಬೈನೂರ ಎಂಬತ್ತು ವರ್ಷಗಳ ಇತಿಹಾಸ ಇದೆ ಶ್ರವಣಬೆಳಗೊಳಕ್ಕೆ. ಇದೆಲ್ಲ ಯಾರು ಮಾಡಿದ್ದಾರೆ ಅಂದರೆ ಶಿಲ್ಪಿಗಳು. ಶಿಲ್ಪ ವಿಶ್ವಕರ್ಮರಿಗೆ ಒಂದು ವಿಶಿಷ್ಟವಾದ ಸ್ಥಾನವನ್ನು ನೀಡಿದೆ ಈ ಜಗತ್ತು. ಅದರಂತೆ ಬರೀ ಶಿಲ್ಪಗಳು ಮಾಡಿದ್ರೆ ಪ್ರಯೋಜನ ಇಲ್ಲ, ಅದನ್ನು ಅನುಷ್ಠಾನಗಳನ್ನು ಮಾಡಬೇಕು. ವಿಶ್ವಕರ್ಮರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಬರೀ ಇವತ್ತು ಚಿನ್ನದ ಕೆಲಸ ಆಗಲಿ, ಮರದ ಕೆಲಸ ಆಗಲಿ, ಶಿಲ್ಪದಿಂದಲೇ ಅದರ ಫಲವಾಗಿ ಇವತ್ತು ಸಾವಿರ ವರ್ಷದ ಚನ್ನಕೇಶವ ಸ್ವಾಮಿಯನ್ನು ನಾವು ನೋಡ್ತಾ ಇದ್ದೇವೆ, ಸಾವಿರ ವರ್ಷದ ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಸ್ವಾಮಿಗಳನ್ನು ನಾವು ನೋಡ್ತಾ ಇದ್ದೇವೆ. ಇದೆಲ್ಲ ಕಾರಣ ಯಾರಪ್ಪ ಅಂದರೆ Vishwakarma ಅಮರಶಿಲ್ಪಿ ಜಗನ್ನಾಚಾರ್ಯರು. ಇವತ್ತು ಅಮರಶಿಲ್ಪಿ ಅಂತ ಅವರಿಗೆ ಬಿರುದನ್ನು ಕೊಟ್ಟಿದೆ ಈ ಒಂದು ಪ್ರಪಂಚ. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ವಿಶ್ವಕರ್ಮರು ಎಚ್ಚೆತ್ತುಕೊಂಡು ನಮ್ಮ ಕಲೆಗಳಲ್ಲಿ ನಾವು ಜೀವಂತವನ್ನು ಕೊಡಬೇಕಾಗಿ ನಾವು ಇವತ್ತು ಎಲ್ಲ ವಿಶ್ವಕರ್ಮರಲ್ಲಿ ನಾವು ಮನವಿ ಮಾಡಿಕೊಳ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ನಾವೆಲ್ಲ ಸೇರಿದ್ದೀವಿ. ತಾಲೂಕು ಆಡಳಿತ ನಮ್ಮನ್ನು ಗುರುತಿಸಿದೆ. ಆ ನಿಟ್ಟಿನಲ್ಲಿ ನಾವು ಈ ಕೆಲಸವನ್ನು ಮಾಡಬೇಕು ಅಂತ ಕೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸುತ್ತಾ, ಪತ್ರಕರ್ತರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ Vishwakarma.
ಶುಭಾಶಯಗಳು ಎಲ್ರಿಗೂ. ಈ ತಾಲೂಕಿನ ತಹಶೀಲ್ದಾರರು ಹಾಗೆ ಈ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು, ಪತ್ರಿಕಾ ಮಿತ್ರರು ಮತ್ತು ನನ್ನ ಕೆ ಡಿ ಪಿ ಎಸ್ ಮಿತ್ರರು ಎಲ್ಲರಿಗೂ ನಮಸ್ಕರಿಸುತ್ತಾ, ಈ Vishwakarma ಈ ಒಂದು ಜನಾಂಗದ ಒಂದು ನೆನಪು ಮಾಡ್ಕೋಬೇಕು ಅಂತ ಸರ್ಕಾರ ಉದ್ದೇಶ ಮಾಡಿ ಎಲ್ಲ ಸಂದರ್ಭದಲ್ಲೂ ಅವರ ಕೊಡುಗೆಯನ್ನು ಸ್ಮರಿಸಬೇಕು, ಅವ್ರಿಗೆ ಒಂದು ಪ್ರಾಧಾನ್ಯತೆ ಕೊಡಬೇಕು ಅಂತೇಳಿ ಜಯಂತಿನ ಆಚರಣೆಗೆ ಅವ್ರದ್ದನ್ನು ಸೇರಿಸಿದೆ. ಆದರೆ ಪುಣ್ಯ ಪುರಾಣ ಕಾಲದಿಂದಲೂ Vishwakarma ಅದ ಹೆಸರು ಇದೆ. ಹಿಂದೆ ಪು ಶಿವನಿಗೆ ಒಂದು ಮನೆ ಕಟ್ಟಿಸ್ಕೊಡ್ತಾನೆ ಅಂತ ಹೇಳಿ ರಾವಣ ಅದಾಗ ಅಂದರೆ ದೇವಾನ್ ದೇವತೆಗಳಿಗೆ ಮನೆ ಬೇಡ ಅನ್ನೋ ದೃಷ್ಟಿನಲ್ಲಿ ಬೇಡ ಅಂದರು. ರಾವಣ ಅಂತ ಒಂದು ಭವ್ಯವಾದ ಬಂಗ್ಲೆ ಹಿಂದೆ ಯಾರು ಮಾಡಿರಬಾರ್ದು, ಮುಂದೆ ಮಾಡಲೂಬಾರ್ದು ಅನ್ನೋ ಒಂದು ಕಟ್ಟಿಸ್ಕೊಟ್ಟಿರೋ ಪುರಾಣಗಳಲ್ಲಿ ಕೇಳಿದ್ದೀವಿ. ಆದರೆ ನಾಗರಿಕತೆ ನಮಗೆ ಗೊತ್ತಿರೋ ನಾಗರಿಕತೆ ಯಾವಾಗ ಸ್ಟಾರ್ಟ್ ಆಯಿತು, ಆ ನಾಗರಿಕತೆಯ ಬುನಾದಿ ಹಾಕ್ಕೊಟ್ಟಿರೋರೇ ವಿಶ್ವಕರ್ಮರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂದರೆ ಕಾಡಲ್ಲಿದ್ದಂಥ ಮನುಷ್ಯರು ನಾಡಿಗೆ ಬಂದು ಮನೆ ಕಟ್ಟಬೇಕಾದ್ರೆ ಮೊದಲಿಗೆ ಅವ್ರದ್ದಾಗತ್ತೆ. ವ್ಯವಸಾಯ ಮಾಡಬೇಕಾದ್ರೆ ನೇಗಿಲು ನೊಗಗಳನ್ನು ಕೆತ್ತಬೇಕಾದ್ರೆ ವಿಶ್ವಕರ್ಮರ ಪಾತ್ರ ಇದೆ. ಅಲ್ಲಿಂದ ಈ ಇವತ್ತಿನ ಹೆಂಗಸರಾಗ್ಬೋದು ಗಂಡಸರಾಗ್ಬೋದು ತೊಡುವಂಥ ಒಡವೆ ಬಂಗಾರಗಳನ್ನು ಪ್ರತಿಯೊಬ್ಬರಿಗೂ ವಿಶ್ವಕರ್ಮರಿಲ್ಲದೆ ಅವರ ಜನಾಂಗದ ಕಾರ್ಯ ಇಲ್ಲದೆ ಇರೋಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಇದೇ ಸತ್ಯ ಅದು. ಹಾಗಾಗಿ ವಿಶ್ವಕರ್ಮರ ಜನಾಂಗದ ಕೊಡುಗೆ ಈ ಪ್ರಪಂಚಕ್ಕೆ ಒಂದು ಉತ್ತಮವಾದ ಸೇವೆ ಮತ್ತು ಅವ್ರ ಕೊಡುಗೆ ಇಲ್ಲದೆ ಯಾರೂ ಇರೋಕ್ಕಾಗೋದಿಲ್ಲ ಈ ಅಂತ ಹೇಳಿ ಈ ಬ ಈ ಮಾತನ್ನು ಎರಡು ಮಾತು ಮುಗಿಸ್ತೀನಿ.
ಜಕಣಾಚಾರ್ಯರ ಬಗ್ಗೆ ಬೇಲೂರಿನಲ್ಲಿ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಾವೊಂದು ಕಮಿಟಿ ರಚನೆ ಮಾಡಿದ್ವಿ. ಜಕಣಾಚಾರ್ಯರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಬೇಕು, ಈ ಒಂದು ಈ ಕ್ಷೇ ಕ್ಷೇತ್ರಕ್ಕೆ ಹೆಸರನ್ನು ತಂದುಕೊಟ್ಟಂತಹ ಶಿಲ್ಪ ಶಿಲ್ಪಕಲೆಯ ನೆಲವೀಡಾದಂಥ ಬೇಲೂರಿನಲ್ಲಿ ಈ ಒಂದು ಶಿಲ್ಪಿಗೆ ಒಂದು ಸ್ಥಾನ ಕಲ್ಪಿಸಬೇಕು ಅಂತ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಾವೊಂದು ಈ ಒಂದು ಕಮಿಟಿನ ರಚನೆ ಮಾಡಿಬಿಟ್ಟು ಅರುಣಾಚಲಂ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಇದಕ್ಕೆ ಸರ್ಕಾರ ಕೂಡ ಸ್ಪಂದಿಸಿದೆ. ಜನವರಿ ಒಂದನೇ ತಾರೀಕು ಅಮರಶಿಲ್ಪಿ ಜಕಣಾಚಾರ್ಯರ ಪುಣ್ಯ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ, ಸರ್ಕಾರನೇ ಆಚರಣೆ ಮಾಡ್ತಾ ಇದೆ. ಈ ವರ್ಷ ಮುಂದಿನ ಮುಂದಿನ ದಿನಗಳಲ್ಲಿ ಅತ್ಯಂತ ವಿಜೃಂಭಣೆಯನ್ನೇ ಮಾಡಬೇಕು, ಇದಕ್ಕೆ ತೀರ್ಮಾನ ತಗೊಂಡಿದ್ದೀವಿ. ತಹಶೀಲ್ದಾರ್ ಅವರು ನಮಗೆ ಬೆಂಬಲ ಕೊಡಬೇಕು, ನಮ್ಮ ಸಂಘದವರು ಬೆಂಬಲ ಕೊಡಬೇಕು ಅಂತ ಕೇಳಿಕೊಂಡು ನಾನು ಈ ಮಾತನ್ನು ಮುಗಿಸ್ತೇನೆ.